ನೋಡಿ, lovejihad ಅನ್ನುವಂಥ ಶಬ್ದ, lovejihad ಬಗ್ಗೆ ಹೋರಾಟ, lovejihad ಬಗ್ಗೆ ಪುಸ್ತಕವನ್ನು ಮಾಡಿದ್ದೆ 1909ರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು lovejihad ಪ್ರತಿನಿತ್ಯ ನೂರಾರು ಹಿಂದೂ ಹೆಣ್ಣು ಮಕ್ಕಳು ಬಲಿಯಾಗ್ತಾ ಇದ್ದಾರೆ, ಸೊ ಮಾರಾಟ ಆಗ್ತಾ ಇದ್ದಾರೆ. ಅತ್ಯಂತ ಭಯಾನಕವಾದಂಥ ಸ್ಥಿತಿಯಲ್ಲಿ ನಾವು ಕಳೆದ 6 ತಿಂಗಳ ಹಿಂದೆ ಈ ರೀತಿ ಆಗ್ತಾ ಇರುವಂಥ ನೊಂದವರಿಗೆ, ಸಂತ್ರಸ್ತರಿಗೆ ಸಹಾಯವಾಣಿ ಅಂತ ಹೇಳಿ ನಾವು ಮಾಡಿದ್ದೀವಿ. ಸಾವಿರಾರು ಇವತ್ತು ಆ ಸಂತ್ರಸ್ತರು ಪ್ರತಿನಿತ್ಯ ಫೋನ್ಗಳು ಬರ್ತಾ ಇದ್ದಾವೆ. ಸೊ ಅವರಿಗೆ ಸಹಾಯ ಮಾಡುವಂಥ, ಅವ್ರು ಬದುಕಿಸುವಂಥ, ಅವರಿಗೆ ಸುಖ ಕೊಡುವಂಥ, ಅಂದರೆ ಒಂದು ಸಂಸ್ಥೆಯನ್ನು ಮಾಡಿ ಇವತ್ತು ನಾವು ಆನಂದವಾಗಿ ಅವರ ಜೀವನ ಮಾಡುವ ಹಾಗೆ 4000ಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳನ್ನು ನಾವು ಉಳಿಸಿದ್ದೀವಿ. ಸೊ ಸಹಾಯವಾಣಿ ಮೂಲಕನೂ ಕೂಡ ಯಾರ್ಯಾರು ಸಂತ್ರಸ್ತರಿದ್ದಾರೆ, ನಿರ್ಭಯವಾಗಿ ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನೀವು ಕಂಪ್ಲೇಂಟು ಕೊಡೋಕೆ ಹೋಗಬೇಡಿ, ಆದರೆ ಈ ಸಹಾಯವಾಣಿಯ ಮೂಲಕ ನಿಮ್ಮನ್ನು ರಕ್ಷಿಸುವಂತಹ ಜವಾಬ್ದಾರಿ ನಮ್ಮದು ಅನ್ನುವಂಥ ನಿಮ್ಮ ವಾಹಿನಿಯ ಮೂಲಕ ಸಂತ್ರಸ್ತ ಹುಡುಗಿಯರಿಗೆ, ಸಂಸಾರಸ್ಥರಿಗೆ, ಅವ್ರ ತಂದೆ ತಾಯಿಗೆ ಅಥವಾ ಯಾರಿಗಾದರೂ ಈ ವಿಷಯ ಗೊತ್ತಾದ ತಕ್ಷಣನೇ ಈ ಸಹಾಯವಾಣಿಗೆ ತಿಳಿಸಿದರೆ ಅವರಿಗೆ ಸಹಾಯ ಹಸ್ತ ಮಾಡುವಂಥ ಜವಾಬ್ದಾರಿ ನಮ್ಮದು ಅಂತ.
ವಕ್ಫ್ ಬೋರ್ಡ್ ವಿಚಾರವಾಗಿ.
ಅಂದರೆ ವಕ್ಫ್ ಬೋರ್ಡ್ ಅನ್ನುವಂಥದ್ದು ಇದೊಂದು ವೈರಸ್, ಇದು ಕ್ಯಾನ್ಸರ್. ಇದು ಈ ದೇಶದಲ್ಲಿ ಇಸ್ಲಾಂ ಎರಡನ್ನ ಮಾಡ್ತಾ ಇದೆ. ಒಂದು ಭೂಮಿ ಕಬಳಿಸೋದು, ಎರಡನೇದು ಜನಸಂಖ್ಯಾ ಜಾಸ್ತಿ ಮಾಡೋದು. ಇವೆರಡೂ ಮಾಡಿ ಇದು ಪಾಕಿಸ್ತಾನ ಮಾಡಕ್ಕೆ ಹೊರಟಿದ್ದಾರೆ. ಸೊ ಇದರ ವಿರುದ್ಧ ಸಮಾಜ ಜಾಗೃತಿ ಆಗಬೇಕು, ಹೋರಾಟವನ್ನು ಮಾಡಬೇಕು, ತಡಿಬೇಕು ಅಂತನ್ನುವಂಥದ್ದು ನಾ ಹೇಳ್ತಾನೆ. ರೈತರನ್ನೂ ಬಿಟ್ಟಿಲ್ಲ, ದಲಿತರನ್ನೂ ಬಿಟ್ಟಿಲ್ಲ, ಗರಡಿ ಮನೆಗಳನ್ನು ಬಿಟ್ಟಿಲ್ಲ, ದೇವಸ್ಥಾನಗಳನ್ನು ಬಿಟ್ಟಿಲ್ಲ. ಸೊ ಎಲ್ಲವನ್ನೂ ವಕ್ಫ್ ಬೋರ್ಡ್ ಒಕ್ಕರಿಸ್ಬಿಟ್ಟಿದೆ. ಸೊ ಇದರ ವಿರುದ್ಧ ಬಹಳ ಜಾಗೃತಿಯಿಂದ ನಮ್ಮ ತೋಟ, ನಮ್ಮ ಗದ್ದೆ, ನಮ್ಮ ಇವತ್ತು ದೇವಸ್ಥಾನ, ನಮ್ಮ ಗರಡಿ ಮನೆಗೆ ಇವತ್ತು ವಕ್ಫ್ ಬೋರ್ಡ್ ಬಂದಿಲ್ಲ ಅಂತೇಳಿ ಕೈ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೋಬೇಡ್ರಿ. ಆ ಬೆಂಕಿ ನಿಮ್ಮ ಮನೆಗೂ ಬರುತ್ತೆ, ನಿಮ್ಮ ಹೊಲಕ್ಕೂ ಬರುತ್ತೆ, ತೋಟಕ್ಕೂ ಬರುತ್ತೆ, ಅಂಗಡಿಗೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಸೊ ಎಲ್ಲೆಲ್ಲಿ ಈ ರೀತಿ ಆಗ್ತಾ ಇರುವಂತಹ ಇದಕ್ಕೆ ಕೈ ಜೋಡಿಸಿ ಇವತ್ತು ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡದ ವಿರುದ್ಧ 44 ತಿದ್ದುಪಡಿಯನ್ನು ತರ್ತಾ ಇದೆ. ಅದಕ್ಕೆ ಸಪೋರ್ಟ್ ಆದರೂ ಮಾಡಿ, ಒಂದು ಸಪೋರ್ಟಿಂಗ್ ಅದು ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರೀರಿ, ಅಷ್ಟಾದರೂ ಒಂದು ಮಾಡುವಂಥ ಮಾನಸಿಕತೆ ಹಿಂದೂ ಸಮಾಜದಲ್ಲಿ ಆಗಬೇಕು ಅಂತನ್ನುವಂಥದ್ದು ಹೇಳ್ತಾರೆ.
ಸರ್, ಗುತ್ತಿಗೆದಾರರ ಆತ್ಮಹತ್ಯೆ ಮತ್ತು ctravi ಪ್ರಕರಣ ಬಗ್ಗೆ ಏನು ಹೇಳ್ತೀರಿ?
ಈಗ ನೋಡಿ, ಟೋಟಲ್ ದೇಶದ ಪರಿಸ್ಥಿತಿ ಇರ್ರಿಪೇರಬಲ್, ಅಂದರೆ ಸುಧಾರಣೆ ಮಾಡಲಾರದಷ್ಟು ಕುಲಗೆಟ್ಟು ಹೋಗಿದೆ.
ಸಮಾಜನೇ ಸಿಡಿದೇಳಬೇಕು, ಯುವಕರೇ ಸಿಡಿದೇಳಬೇಕು. ಸೊ ನಿಸ್ಪೃಹವಾಗಿ, ನಿಸ್ಸಂದೇಹವಾಗಿ ಇವತ್ತು ದೇಶಕ್ಕಾಗಿ, ಸಮಾಜಕ್ಕಾಗಿ ಈ ರೀತಿಯ ಇನ್ನೂ ಆಗೋದು. ಗುತ್ತಿಗೆದಾರರ ಏನು ಒಂದು ನಡೀತಾ ಇರುವಂಥ ಆತ್ಮಹತ್ಯೆ ಇದೆಯಲ್ಲ, ಇದು ಮೊದಲನೇದಲ್ಲ, ಇದು ಕೊನೆಯದಲ್ಲ, ಇನ್ನೂ ಆಗೋದು. ಈ ನಿರ್ಲಜ್ಜ ರಾಜಕಾರಣಿಗಳು ಮತ್ತು ನಿರ್ಲಜ್ಜ ರಾಜಕೀಯ ಸರ್ಕಾರದ ವ್ಯವಸ್ಥೆ ಇದೆಯಲ್ಲ, ಇದು ಸಂಪೂರ್ಣ ಅವರ ಬದಲಾವಣೆ ಆಗುವವರೆಗೆ ಈ ರೀತಿಯ ಸಾವುಗಳು ನಿರಂತರವಾಗಿ ನಡೆಯೋದನ್ನೇ. ctravi ವಿರುದ್ಧ ನಡೆದಂತ ಆ ಪೊಲೀಸ್ ಅವರು ತಪ್ಪಿತಸ್ಥರಿದ್ರೆ ಅವರನ್ನ ಶಿಕ್ಷೆ ಆಗತ್ತೆ, ಅದು ಮಾತು ಬೇರೆ. ಆದ್ರೆ ನಡ್ಕೊಂಡು ಪೊಲೀಸ್ ಇಲಾಖೆ ನಡ್ಕೊಂಡಂತ ರೀತಿ ಇದೆಯಲ್ಲ, ಒಬ್ಬ MLC, ಒಬ್ಬ ಜನಪ್ರತಿನಿಧಿಗೆ ನಡ್ಕೊಂಡಂತ ರೀತಿ ಇನ್ನು ಸಾಮಾನ್ಯ ಜನರ ಕಥೆ ಏನು? ಪೊಲೀಸರ ಕೈಯಲ್ಲಿ ಸಿಕ್ಕು ಒದ್ದಾಡಿ ಸತ್ತು ಹೋಗ್ತಾರೆ ಅಂತ ಅನ್ನುವಂಥದ್ದು ಇದು ನಿಮ್ಮ ರೀತಿ ಅಲ್ಲ. ನೀವು ಆಂತರಿಕವಾಗಿ ದೇಶವನ್ನು ಸುರಕ್ಷಿತವಾಗಿಡುವಂತಹ ವ್ಯಕ್ತಿಗಳು ಇವತ್ತು ನಿರ್ಲಜ್ಜ ನೀಚತನದಿಂದ ನೀವು ಬೆಳಗಾವಿ ಪೊಲೀಸರು ಮಾಡಿದಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧವನ್ನು ಮಾಡಿದಿರಿ, ತಪ್ಪು ಮಾಡಿದಿರಿ ಅಂತ ಅನ್ನುವಂಥದ್ದು ನಾನು.